ಗ್ರಾಹಕರನ್ನು ಆಕರ್ಷಿಸುತ್ತಿದೆ ಬಣ್ಣ ಬಣ್ಣದ ರಾಸಾಯನಿಕ ಮುಕ್ತ ಕಲ್ಲಂಗಡಿ ಹಣ್ಣುಗಳು. ಐದು ಬಗೆಯ ಕಲ್ಲಂಗಡಿ ಹಣ್ಣು ಮನೆಯಲ್ಲೇ ಮಾರುಕಟ್ಟೆ. ಕೃಷಿಯನ್ನೇ ನಂಬಿ ಜೀವನ ನಡೆಸುವ ಕಟಪಾಡಿಯ ಅಂಬಾಡಿ ಬೈಲು ಕೋಟೆ ಮಟ್ಟುವಿನ ರವಿ ಶೇರಿಗಾರ್ ಐದು ಬಗೆಯ ಕಲ್ಲಂಗಡಿ ಹಣ್ಣು ಸಹಿತ ವಿವಿಧ ಬಗೆಯ ಕೃಷಿ ಉತ್ಪನ್ನಗಳನ್ನು ನಡೆಸಿ ತನ್ನ ಮನೆಯನ್ನೇ ಮಾರುಕಟ್ಟೆಯನ್ನಾಗಿಸಿ ಯಶಸ್ವಿ ಕೃಷಿಕರಾಗಿದ್ದಾರೆ. ರವಿ ಶೇರಿಗಾರ್ ಕಳೆದ ಸುಮಾರು ಹತ್ತು ವರ್ಷಗಳಿಂದ ಐದು ಎಕರೆ ಗದ್ದೆಯಲ್ಲಿ ಕಲ್ಲಂಗಡಿ ಹಣ್ಣು, ಮಟ್ಟುಗುಳ್ಳ, ಸೌತೆಕಾಯಿ, ಮುಳ್ಳು ಸೌತೆ, ಹೀರೆಕಾಯಿ ಹಾಗೂ ಕಪ್ಪು ಹಸಿರು ಇವುಗಳನ್ನು ಬೆಳೆಸಿ ಉತ್ತಮ ಫಸಲು ತೆಗೆಯುವಲ್ಲಿ ಯಶಸ್ಸು ಕಂಡಿದ್ದಾರೆ. ರಾಸಾಯನಿಕ ಗೊಬ್ಬರವನ್ನೇ ನೆಚ್ಚಿಕೊಳ್ಳುವ ಈ ಕಾಲಘಟ್ಟದಲ್ಲಿ ಸಾವಯವ ಗೊಬ್ಬರ ಬಳಸಿ ಉತ್ತಮ ಇಳುವರಿ ಪಡೆದ ಇವರು ತನ್ನ ಬೆವರ ಹನಿಗೆ ತಕ್ಕಂತೆ ಉತ್ತಮ ಫಸಲು ಬಂದಿದ್ದು ನಾನು ಸಂತುಷ್ಟನಾಗಿದ್ದೇನೆ ಎನ್ನುತ್ತಾರೆ. ನಾವು ತಿನ್ನುವ ಪ್ರತಿ ಆಹಾರದಲ್ಲೂ ವಿಷದ ಅಂಶ ಇದೆ ಎಂಬುದನ್ನು ಅಲ್ಲಗಳೆಯುವಂತಿಲ್ಲ. ಆದರೆ ಮನುಷ್ಯ ಜೀವಕ್ಕೆ ಹಾನಿಯಾಗುವ ರಾಸಾಯನಿಕವನ್ನು ದೂರವಿಟ್ಟು ಕೃಷಿ ಚಟುವಟಿಕೆ ನಡೆಸುತ್ತಿರುವ ಇವರ ಕೃಷಿ ಉತ್ಪನ್ನಗಳನ್ನು ಖರೀದಿ ಮಾಡಲು ಎಲ್ಲೆಲ್ಲಿಂದಲೂ ಗ್ರಾಹಕರು ಮನೆಯನ್ನು ಹುಡುಕಿಕೊಂಡು ಬರುತ್ತಾರೆ. ಪ್ರಮುಖವಾಗಿ ಕಲ್ಲಂಗಡಿ ಹಣ್ಣಿನ ಕೃಷಿಯನ್ನೇ ನೆಚ್ಚಿಕೊಂಡಿರುವ ಇವರ ಗದ್ದೆಯಲ್ಲಿ ಐದು ಬಗೆಯ ಹಣ್ಣುಗಳಿದೆ. ರಾಕ್ ಸ್ಟಾರ್, ಪ್ರೇಕ್ಷ, ಟೈಗರ್, ಆರೋಹಿ ಹಾಗೂ ವಿಶಾಲ್ ಹೀಗೆ ಕಲ್ಲಂಗಡಿಯಲ್ಲೂ ಐದು ಬಗೆಯ ಬೇರೆ ಬೇರೆ ಹೆಸರಿನ ಹಣ್ಣುಗಳಿವೆ. ರಾಕ್ ಸ್ಟಾರ್, ಪ್ರೇಕ್ಷ, ಟೈಗರ್ ಇವುಗಳು ಮಾಮೂಲು ಬಹುತೇಕ ಕಡೆಗಳಲ್ಲಿ ದೊರಕುತ್ತಿದೆಯಾದರೂ ಆರೋಹಿ ಹಾಗೂ ವಿಶಾಲ್ ಬಣ್ಣದಲ್ಲೂ ರುಚಿಯಲ್ಲೂ ಬಹಳ ಭಿನ್ನವಾಗಿದೆ. ಆರೋಹಿಯ ಸಿಪ್ಪೆ ಹಸಿರು ಬಣ್ಣದ್ದಾಗಿದ್ದರೂ ಒಳಭಾಗ ಸಂಪೂರ್ಣ ಹಳದಿ ಬಣ್ಣದಿಂದ ಕೂಡಿದೆ. ವಿಶಾಲ್ ಹೆಸರಿನ ಹಣ್ಣಿನ ಸಿಪ್ಪೆ ಹಳದಿ ಬಣ್ಣದ್ದಾಗಿದ್ದು ಒಳಭಾಗ ಕೇಸರಿ ಬಣ್ಣದಿಂದ ಕೂಡಿ ತಿನ್ನಲು ಭಾರಿ ರುಚಿಕರ. ಮಾಮೂಲು ಕಲ್ಲಂಗಡಿ ಹಣ್ಣಿನ ಬೀಜ ಉಡುಪಿಯಲ್ಲಿ ಖರೀದಿ ಮಾಡಬಹುದಾಗಿದ್ದರೂ ಆರೋಹಿ ಹಾಗೂ ವಿಶಾಲ್ ಬೀಜಕ್ಕಾಗಿ ಹಾಸನಕ್ಕೆ ಹೋಗಬೇಕಾಗಿದೆ. ಭತ್ತ ಕಟಾವು ನಡೆದ ಬಳಿಕ ಈ ಕೃಷಿ ಚಟುವಟಿಕೆಗೆ ನಾನು ನನ್ನ ಕುಟುಂಬ ಹಾಗೂ ಅಗತ್ಯ ಬಿದ್ದರೆ ಹೊರಗಿನ ಇಬ್ಬರು ಕೂಲಿಯಾಳುಗಳನ್ನು ಬಳಸಿಕೊಳ್ಳುತ್ತೇನೆ ಎನ್ನುವ ರವಿ ಶೇರಿಗಾರ್ ಬೀಜ ಹಾಕಿದ ಎಪ್ಪತ್ತೈದು ದಿನಗಳಲ್ಲಿ ಫಸಲು ಕಟಾವಿಗೆ ಬರುತ್ತದೆ. ನವಿಲು, ಮುಳ್ಳುಹಂದಿ ಹೀಗೆ ಹಲವೊಂದು ಪ್ರಾಣಿಗಳಿಂದ ಕೃಷಿಗೆ ಹಾನಿಯಾಗುವುದನ್ನು ತಪ್ಪಿಸಲು ಕೃಷಿ ಗದ್ದೆಗೆ ನೆಟ್ಟ ಅಳವಡಿಕೆ ಮಾಡುತ್ತೇನೆ. ನಾನು ಬೆಳೆದ ಕೃಷಿ ಉತ್ಪನ್ನಗಳನ್ನು ಯಾವುದೇ ಮಾರುಕಟ್ಟೆಗೆ ಸಾಗಿಸುವುದಿಲ್ಲ. ಬದಲಾಗಿ ನಮ್ಮ ಮನೆಯಲ್ಲೇ ಮಾರಾಟ ಮಾಡುವ ಮೂಲಕ ಗ್ರಾಹಕರಿಗೂ ಒಂದಿಷ್ಟು ಕಡಿಮೆ ದರದಲ್ಲಿ ರಾಸಾಯನಿಕ ರಹಿತ ಹಣ್ಣು ತರಕಾರಿಗಳು ದೊರೆಯುತ್ತವೆ. ಆ ನಿಟ್ಟಿನಲ್ಲಿ ನಮ್ಮ ಮನೆಯನ್ನು ಕೇಳಿಕೊಂಡು ಗ್ರಾಹಕರು ಬರುತ್ತಿದ್ದು, ಒಮ್ಮೆ ಬಂದವರು ನಿರಂತರವಾಗಿ ನಮ್ಮ ಉತ್ಪನ್ನ ಖರೀದಿಸಲು ಬರುತ್ತಾರೆ ಎನ್ನುತ್ತಾರೆ. ರಾಸಾಯನಿಕ ರಹಿತ ಹಣ್ಣು ತರಕಾರಿಗಳ ಖರೀದಿಗಾಗಿ ರವಿ ಶೇರಿಗಾರನ್ನು ಸಂಪರ್ಕಿಸಬಹುದಾಗಿದೆ. ಅವರ ಮೊಬೈಲ್ ಸಂಖ್ಯೆ ಈ ರೀತಿ ಇದೆ: ಒಂಬತ್ತು ಆರು ಒಂದು ಒಂದು ಎಂಟು ಒಂಬತ್ತು ಎಂಟು ಆರು ನಾಲ್ಕು ಒಂದು. ಅಗತ್ಯವಿದ್ದವರು ಈ ಮೊಬೈಲ್ ಸಂಖ್ಯೆಯನ್ನು ಸಂಪರ್ಕಿಸಬಹುದಾಗಿದೆ.
ನನ್ನ ಹೆಸರು ರವಿ ಶೇರಿಗಾರ. ನಾನೊಂದು ಮುಂಚೆಗಿಂತಲೂ ಕೃಷಿಕ. ನಾನು ಈಗ ಒಂದು ಹತ್ತು ವರ್ಷದಿಂದ ಕಲ್ಲಂಗಡಿ ಬೆಳೆ ಮಾಡ್ತೇನೆ. ಈ ಬಾರಿ ಒಂದು ಎರಡು ವೆರೈಟಿ ಹೆಚ್ಚುವರಿ ಸ್ಪೆಷಲಾಗಿ ಮಾಡಿದ್ದೇನೆ, ಆರೋಹಿ ಮತ್ತು ವಿಶಾಲ್ ಅಂತ. ವಿಶಾಲ್ ಅಂದರೆ ಹೊರಗೆ ಎಲ್ಲೋ, ಒಳಗೆ ಪಿಂಕ್ ಕಲರ್ ಬರ್ತದೆ.
ಹ್ಮ್.
ಆರೋಹಿ ಅಂದರೆ ಹೊರಗೆ ಹಸಿರು ಮತ್ತು ಒಳಗೆ ಎಲ್ಲೋ ಈ ಥರ ಬರ್ತದೆ.
ಹ್ಮ್. ಹ್ಮ್.
ಮತ್ತು ಮಾಮೂಲಿ ಮುಂಚಿನದ್ದು ಟೈಗರ್ ಮತ್ತು ಪ್ರೋಕ್ಷ, ರಾಕ್ಸ್ಟಾರ್, ಟೈಗರ್ ಇದೆಲ್ಲ ಮಾಮೂಲಿ.
ಹ್ಮ್ ಹ್ಮ್ ಹ್ಮ್. ಬೇರೆ ಬೆಲೆ ಏನು ಮಾಡ್ತೀನಿ ನೀವು?
ಬೇರೆ ನಾನು ಮಟ್ಟುಗುಳ್ಳ, ಒಂದು ಎಕರೆ ಮಟ್ಟುಗುಳ್ಳ ಉಂಟು.
ಹ್ಮ್.
ಹಾಗೆಯೇ ಮುಳ್ಳು ಸೌತೆ, ಊರಿನ ಹೀರೆಕಾಯಿ ಮತ್ತು ಸೌತೆಕಾಯಿ ಬೇಕಾದಷ್ಟು. ತುಂಬ ಸೌತೆಕಾಯಿ ಸಹ ಈ ಸಲ ನಾನು ಬಾರಿ ಸಾಧಾರಣ ಒಂದು ಎಂಟು ಟನ್ ತನಕ ಸೌತೆಕಾಯಿ.
ಹ್ಮ್ ಹ್ಮ್.
ನಮಗೆ ಅಂದರೆ ಏರಿ ಮಡಿ ಮಾಡುವಾಗ ಸ್ವಲ್ಪ ಜನ ಜಾಸ್ತಿ ಜಾಸ್ತಿ ಬೇಕಾಗ್ತದೆ. ನಮ್ಮ ಗದ್ದೆ ನೋಡಿ ಒಂದು ಎಂಟು ಹತ್ತು ಜನ ಸಹ ಆಗ್ತೇವೆ ಒಮ್ಮೊಮ್ಮೆ ಗದ್ದೆ ನೋಡಿ.
ಹ್ಮ್.
ಇಲ್ಲಾಂದರೆ ನಾವು ಮನೆಯವರು ಸಾಕಾಗ್ತದೆ, ಇಲ್ಲಾಂದರೆ ನಮ್ಮ ನನ್ನ ಕೆಲ ಮಿತ್ರರಿದ್ದಾರೆ, ಅವರನ್ನು ಒಟ್ಟುಗೂಡಿ ಮಾಡ್ತೇವೆ ನಾವು ಕೆಲಸ.
ನೀವು ಎಷ್ಟು ಪ್ರದೇಶದಲ್ಲಿ ಈ ಕೃಷಿ ಮಾಡ್ತೀರಿ ನೀವು?
ಐದು ಎಕರೆ ಒಟ್ಟಿಗೆ ಭತ್ತ ಕೃಷಿ ಎಂಟು ಎಕರೆ ಉಂಟು.
ಎಂಟು ಎಕರೆ.
ಮಟ್ಟುಗುಳ್ಳ ಮತ್ತು ಇದು ಕಲ್ಲಂಗಡಿ ಒಂದು ಐದು ಎಕರೆಯಲ್ಲಿ ಮಾಡ್ತೇನೆ.
ಹ್ಮ್ ಹ್ಮ್. ಈಗ ನೀವೀಗ ಕೆಲವು ಆ, ಸಮಸ್ಯೆಗಳಿರ್ತದೆ, ಈ ನವಿಲಾಗಿರ್ಬೋದು, ಮುಳ್ಳು ಹಂದಿ ಆಗಿರ್ಬೋದು, ಇದು ಇದರ ರಕ್ಷಣೆಗಾಗಿ ನೀವು?
ನಾನು ನವಿಲಿಗಾಗಿ ಸ್ಪೆಷಲಾಗಿ ಒಂದು ನೆಟ್ಟಿನ ವ್ಯವಸ್ಥೆ ಮಾಡಿದ್ದೇನೆ.
ಹ್ಮ್ ಹ್ಮ್.
ಒಂದು ಈ ನವಿಲೇನು ಬರದಾಗೆ ಫುಲ್ ಇಡೀ ನಮ್ಮ ಗದ್ದೆಗೆ ನೆಟ್ಟಿನ ವ್ಯವಸ್ಥೆ ಮಾಡಿದ್ದೇನೆ ನಾನು.
ಹ್ಮ್ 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 ಹ್ಮ್. ಇದು ಇದು ಈ ಕೃಷಿ ಬರಬೇಕಿದ್ರೆ ಎಷ್ಟು ಸಮಯ ಬೇಕಿದು?
ನಾವು ಕಲ್ಲಂಗಡಿ ಅಂದರೆ ಒಂದು ಸಾಧಾರಣ ಎಪ್ಪತ್ತೈದು ದಿವಸಕ್ಕೆ ಕಟಾವಿಗೆ ಬರ್ತದೆ. ಹೌದು.
ಕಟಾವು ಬರ್ತದೆ.
ಮಟ್ಟುಗುಳ್ಳ ಒಂದು ಎರಡೂವರೆ ತಿಂಗಳು ಮೂರು ತಿಂಗಳಿಗೆ ಮಟ್ಟುಗುಳ್ಳ ಕೃಷಿ ಬರ್ತದೆ, ಕೃಷಿ ರೆಡಿ ಆಗ್ತದೆ. ಹಾಗೆ ಒಂದು ನಲವತ್ತು ಜಾಗದಲ್ಲಿ ನಮ್ಮ ಕಪ್ಪು ಹೆಸರು, ಮುಂಚಿನ ಒಂದು ಕಪ್ಪು ಹೆಸರು ಮಾಡಿದ್ದೇನೆ.
ಹ್ಮ್.
ಹೌದು.
ಹಾಗೆ ನೀವೀಗ ಈಗ ಇದನ್ನು ಬೀಜ ಬೀಜ ಎಲ್ಲ ಬೀಜ ಎಲ್ಲಿಂದ ತರ್ತೀರಿ ಇದಕ್ಕೆ ಇವಾಗ?
ಬೀಜ ನಮ್ಮದು ಮಾಮೂಲಿ ರಾಕ್ಸ್ಟಾರ್ ಮತ್ತು ಟೈಗರ್ ಮತ್ತು ಉಡುಪಿಯಲ್ಲಿ ನಾವು ಕೊಂಡೋಗ್ತೇವೆ, ಐಲ್ಯಾಂಡ್ ಏಜೆನ್ಸಿ ಅಂತ ಇಂಡೋ ಅಮೇರಿಕನ್ ರವರದ್ದು. ಮತ್ತು ಸ್ಪೆಷಲಾಗಿ ಈಗ ಹಾಸನದಿಂದ ತರಿಸ್ತೀನಿ ನಾನು. ವಿಶಾಲ್ ಮತ್ತು ಆರೋಹಿ ಇದೆಲ್ಲ ಹಾಸನದಿಂದ ತರಿಸುವುದು.
ಈಗ ನೀವು ಎಷ್ಟು ವರ್ಷದಿಂದ ಈ ಕೃಷಿಯನ್ನು ಮಾಡ್ತಿದ್ದೀರಿ ನೀವು?
ನಾವು ಮುಂಚೆ ನಮ್ಮ ತಂದೆಯವರ ಕಾಲದಿಂದಲೂ ನಾವು ಕೃಷಿಯನ್ನೇ ಮಾಡ್ಕೊಂಡಿರೋದು.
ಹ್ಮ್
ಮೊದಲು ಹೈನುಗಾರಿಕೆ ಇತ್ತು, ಒಳ್ಳೆ ಒಂದು ಹತ್ತು ಹತ್ತು ದನ ಇತ್ತು.
ಹ್ಮ್
ಈಗ ಹೈನುಗಾರಿಕೆಯನ್ನು ಸ್ವಲ್ಪ ಕಡಿಮೆ ಮಾಡಿ ಈಗ ಇದು ಕಲ್ಲಂಗಡಿ, ಮಟ್ಟುಗುಳ್ಳ ಇದೆಲ್ಲ ಮಿಕ್ಸ್ ಎಲ್ಲ ಮಿಶ್ರ ಬೆಳೆ ಮಾಡ್ತಾ ಇದ್ದೇನೆ.
ಹ್ಮ್ ಹ್ಮ್.
ಎಲ್ಲ ವಿಧದ ಸ್ಪೆಷಲಾಗಿ ಬೇಕಾದಂಥ ಎಲ್ಲ ಕೃಷಿಯನ್ನು ಮಾಡ್ತಾ ಇದ್ದೇನೆ ನಾನು.
ಈಗ ನೀವು ಈ ಇಷ್ಟು ಬೆಲೆ ಇದ್ದೀರಿ, ಈ ಬೆಲೆಯನ್ನು ನೀವು ಯಾವ ಮಾರುಕಟ್ಟೆಗೆ ಹಾಕ್ತೀರಿ ಅಂತ?
ನಾನು ಮಾರುಕಟ್ಟೆ ಅಂದರೆ ನನ್ನ ಮನೆಯಲ್ಲೇ ಮಾರುಕಟ್ಟೆ ನಂದು. ನಾನು ಸ್ಪೆಷಲಾಗಿ ಎಲ್ಲಿಗೂ ಯಾರಾದರೂ ಬಂದು ಕೊಂಡೋಗುವಾಗಿಲ್ಲ, ಮನೆಯಲ್ಲೇ ನಮ್ಮ ನಮ್ಮ ಕಸ್ಟಮರ್ ಇದ್ದಾರೆ, ಅವ್ರ ಮನೆಗಾಗಿಯೇ ನಾನು ಹುಡ್ ಹುಡ್ಕೊಂಡು ಬಂದು ನಮ್ಮ ಇಲ್ಲಿ ಮನೆಯಲ್ಲೇ ವ್ಯಾಪಾರ ಮಾಡ್ತಾರೆ.
ಇದಕ್ಕೆ ಎಂತ ನೀವು ಕೆಮಿಕಲ್ ಏನಾದರೂ ಹಾಕ್ತೀರಾ? ಇದು
ಕೆಮಿಕಲ್ ನಮ್ಮದು ಹೆಚ್ಚಾಗಿ ತೊಂಬತ್ತು ಪರ್ಸೆಂಟ್ ನಾವು ಇದೆ ಸಾವಯವ ಕೃಷಿ, ಅನ್ನಪೂರ್ಣ ಅಂತ.
ಹೌದು.
ಮತ್ತು ಆಡು ಕುರಿಯದ್ದು ಒಂದು ಗೊಬ್ಬರ ಸಿಗ್ತದೆ ನಮಗೆ, ಆಡು ಕುರಿಯದ್ದು, ಇದನ್ನೆಲ್ಲ ಹಾಕಿ ಮಾಡೋದು ನಾವು.
ಹ್ಮ್. ಈಗ ಕೆಲವು ಹುಳಗಳ ಸಮಸ್ಯೆ ಇರ್ತದೆ.
ಹುಳಗಳ ಸಮಕ್ಕೆ ನಾವು ಜಾ ಹೆಚ್ಚಾಗಿ ಬೇವಿನ ಕಷಾಯ, ಒಂದು ಬೇವಿನ ಎಣ್ಣೆ ಸಿಗ್ತದೆ ನಮಗೆ, ಅದನ್ನೇ ನಾವು ಸ್ಪ್ರೇಗೆ ಹಾಕಿ ಕೊಡುವುದು ನಾವು.
ಯಾವುದೇ
ಕೆಮಿಕಲ್ ರಹಿತ ಮಾಡ್ತೇವೆ ನಾವು. ಆದ್ದರಿಂದ ಜನಕ್ಕೆ ತುಂಬ ಬೇಡಿಕೆ ಉಂಟು ಇದಕ್ಕೆ. ನಮ್ಮ ಈ ಎಲ್ಲ ಕಲ್ಲಂಗಡಿ ಬೇರೆ ಕಡೆ ಅಲ್ಲ, ಸ್ವೀಟು ಸಹ ಅದರದ್ದೊಂದು ಸ್ಪೆಷಲಾಗಿ ಸ್ವೀಟ್ ಉಂಟು, ಅದು ಭಾರಿ ಒಳ್ಳೆಯ ಸ್ವೀಟ್ ಅದು.
ಹ್ಮ್.